ದೇವಭೂಮಿ ರಾಮನೂರು ಅಯೋಧ್ಯೆ ಮತ್ತೊಂದು ಸಂಭ್ರಮಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರದ ಮೇಲೆ ಧರ್ಮಧ್ವಜ ಸ್ಥಾಪನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಅದಕ್ಕೆ ಬೇಕಾದಂಥ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಅಯೋಧ್ಯೆಯಲ್ಲಿ ಸದ್ಯ ನಡೀತಾ ಇದೆ. ಐತಿಹಾಸಿಕ ಕ್ಷಣಕ್ಕೆ ರಾಮನೂರು ಸಾಕ್ಷಿಯಾಗೋದಕ್ಕಿದೆ. ಇವತ್ತು ರಾಮ ಜನ್ಮಭೂಮಿಯಲ್ಲಿ ಗತ ವೈಭವ ಮರುಕಳಿಸೋದಕ್ಕಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಮೇಲ್ಭಾಗದಲ್ಲಿ ಧರ್ಮಧ್ವಜ ಪ್ರತಿಷ್ಠಾಪನೆಯಾಗೋದಕ್ಕಿದೆ. ನಾಗರ ಶೈಲಿಯಲ್ಲಿ ನಿರ್ಮಾಣ ಆಗಿರುವಂತಹ ರಾಮ ಮಂದಿರದ ಶಿಖರದ ಮೇಲೆ ಕೇಸರಿ ಧ್ವಜ ಸ್ಥಾಪನೆಯಾಗತ್ತೆ. ಪ್ರಧಾನಿ ನರೇಂದ್ರ ಮೋದಿ ಆ ಧ್ವಜ ಪ್ರತಿಷ್ಠಾಪನೆಯನ್ನು ಮಾಡೋದಕ್ಕಿದ್ದಾರೆ. ನಾಗರ ಶೈಲಿಯಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನ, ಭವ್ಯ ಶಿಖರದ ಮೇಲೆ ಧ್ವಜಸ್ತಂಭ, ಆ ಧ್ವಜಸ್ತಂಭದ ಮೇಲೆ ಧರ್ಮಧ್ವಜ ಇವತ್ತು ಪ್ರತಿಷ್ಠಾಪನೆಯಾಗತ್ತೆ. ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇವತ್ತು ಐತಿಹಾಸಿಕವಾಗಿಯೂ ಕೂಡ ಅತ್ಯಂತ ಮಹತ್ವದ ದಿನ. ಇದೇ ದಿನ ಧರ್ಮಧ್ವಜ ಪ್ರತಿಷ್ಠಾಪನೆಯಾಗೋದಕ್ಕಿದೆ. ಧಾರ್ಮಿಕವಾಗಿ ಇವತ್ತಿನ ದಿನ ಪ್ರಭು ಶ್ರೀರಾಮಚಂದ್ರ ಮತ್ತು ಸೀತಾಮಾತೆಯ ಕಲ್ಯಾಣದ ದಿನ ಇವತ್ತು ಅನ್ನೋದು ಗಮನಿಸಬೇಕಾದಂಥ ವಿಚಾರ. ಎರಡನೆಯದ್ದು, ಸಿಖ್ ಧರ್ಮಗುರು ತೇಗ್ ಬಹದ್ದೂರ್ ಅವರ ಬಲಿದಾನದ ದಿನವೂ ಕೂಡ ಇವತ್ತೇ. ಮತಾಂಧ ಮುಸ್ಲಿಂ ದೊರೆ ಔರಂಗಜೇಬನ ಕ್ರೌರ್ಯಕ್ಕೆ ಬಲಿಯಾದಂಥ ಸಿಖ್ ಧರ್ಮಗುರು ತೇಗ್ ಬಹದ್ದೂರ್ ಅವರ ಬಲಿದಾನದ ದಿನ ಇವತ್ತು. ತೇಗ್ ಬಹದ್ದೂರ್ಗೂ ಅಯೋಧ್ಯೆಗೂ ಏನ್ ಸಂಬಂಧ ಅಂತ ಪ್ರಶ್ನೆ ಕೇಳಿದ್ರೆ, ಇದೇ ಅಯೋಧ್ಯೆಯಲ್ಲಿ ಸಿಖ್ ಧರ್ಮಗುರು 48 ಗಂಟೆಗಳ ಕಾಲ ಧ್ಯಾನ ಮಾಡಿದ್ರು ಅನ್ನೋದು ಸಿಖ್ ಧರ್ಮದ ನಂಬಿಕೆ. ಅಯೋಧ್ಯೆಯ ಶ್ರೀರಾಮ ಮಂದಿರ 2024ರ ಜನವರಿ 22ನೇ ತಾರೀಕು ಲೋಕಾರ್ಪಣೆಗೊಳ್ತು. ಬಾಲಕ ಶ್ರೀರಾಮ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾದ. ಅದಾದ ನಂತರವೂ ಕೂಡ ದೇವಸ್ಥಾನದ ನಿರ್ಮಾಣ ಕಾಮಗಾರಿಗಳು ನಡೀತಾನೇ ಇತ್ತು. ಈಗ ಆ ನಿರ್ಮಾಣ ಕಾಮಗಾರಿ ಸಂಪನ್ನ ಆಗಿದೆ. ಅಂದರೆ 2.77 ಎಕರೆ ಜಾಗದಲ್ಲಿ ಮುಖ್ಯ ಮಂದಿರ, ಅದರ ಕಾಮಗಾರಿ ಸಂಪೂರ್ಣಗೊಂಡಿದೆ. ಕಾಮಗಾರಿ ಸಂಪೂರ್ಣಗೊಂಡಿರುವ ಭಾಗವಾಗಿ, ಸಂಪನ್ನವಾಗಿರುವಂಥ ಭಾಗವಾಗಿ ಧರ್ಮಧ್ವಜ ಪ್ರತಿಷ್ಠಾಪನೆಯಾಗೋದಕ್ಕಿದೆ. ಈ ಧರ್ಮಧ್ವಜದಲ್ಲಿ ಸೂರ್ಯನ ಗುರುತು, ಓಂ ಗುರುತು ಹೊಂದಿರುತ್ತೆ ಈ ಧರ್ಮಧ್ವಜ. ಐತಿಹಾಸಿಕವಾಗಿ, ಧಾರ್ಮಿಕವಾಗಿ ಭಾರತದ ಶ್ರೀಮಂತ ಪರಂಪರೆಯನ್ನು ಬಿಂಬಿಸೋ ರೀತಿಯಲ್ಲಿ ಭಾರತದ ಶ್ರೀಮಂತ ಇತಿಹಾಸವನ್ನ, ಆಧ್ಯಾತ್ಮಿಕ ಪರಂಪರೆಯನ್ನ, ಧಾರ್ಮಿಕ ಪ್ರಾಚೀನತೆಯನ್ನ ಬಿಂಬಿಸೋ ರೀತಿಯಲ್ಲಿ ಈ ಧ್ವಜ ಪ್ರತಿಷ್ಠಾಪನೆಯಾಗೋದಕ್ಕಿದೆ.
ಈ ಧ್ವಜವನ್ನ ಪ್ರತಿಷ್ಠಾಪನೆ ಮಾಡುವ ಮುಖಾಂತರ 5 ಶತಮಾನಗಳ ಕಾಲ ಅಯೋಧ್ಯೆ ಸಂಘರ್ಷದ ಭೂಮಿಯಾಗಿತ್ತು. ಕಳೆದ ವರ್ಷದಿಂದ ಅಯೋಧ್ಯೆಯಲ್ಲಿ ಸಂಭ್ರಮದ ದಿನಗಳೇ ಬರ್ತಾ ಇದೆ. ಆ ಸಂಭ್ರಮದ ದಿನದ ಮುಂದುವರಿದ ಭಾಗವಾಗಿ ಅಯೋಧ್ಯೆಯಲ್ಲಿ ಇವತ್ತಿನ ಕಾರ್ಯಕ್ರಮ ನಡೆಯೋದು. 108 ಜನ ಅರ್ಚಕರು ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸೋದಕ್ಕಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ 11 ಗಂಟೆಯ ನಂತರ ಆಗತ್ತೆ ಅನ್ನುವಂಥ ಮಾಹಿತಿ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿ ವಿವಿಧ ದೇವಸ್ಥಾನಗಳಿಗೆ ಭೇಟಿ ನೀಡೋದಕ್ಕಿದ್ದಾರೆ. ಅಂದ್ರೆ ಆ 2.77 ಎಕರೆ ಜಾಗದಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನದಲ್ಲಿರುವಂಥ ವಿವಿಧ ಗುಡಿಗಳಿಗೆ ಭೇಟಿ ನೀಡೋದಕ್ಕಿದ್ದಾರೆ. ಅದಾದ ನಂತರ ಧರ್ಮಧ್ವಜ ಸ್ಥಾಪನೆಯನ್ನು ಮಾಡಲಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಜೊತೆಗೆ ಗಣ್ಯಾತಿ ಗಣ್ಯರು ಕೂಡ ಅಯೋಧ್ಯೆಗೆ ಆಗಮಿಸೋದಕ್ಕಿದ್ದಾರೆ. ಅದರಲ್ಲಿ RSSನ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಿದ್ದಾರೆ. ಧ್ವಜದ ಮೇಲಿನ ಚಿಹ್ನೆಗಳು ಏನು ಅನ್ನೋದನ್ನು ನಾನು ಈಗಾಗಲೇ ಹೇಳ್ತಾ ಇದ್ದೆ, ಅದರ ಡೀಟೇಲ್ ಅನ್ನು ನೀವು ನೋಡ್ತಾ ಇದ್ದೀರಿ. ಕೋವಿದಾರ ವೃಕ್ಷ ಇದು ಸೂರ್ಯವಂಶವನ್ನ ಪ್ರತಿನಿಧಿಸುತ್ತೆ. ಅಯೋಧ್ಯೆಯನ್ನ ಆಳಿದ್ದು ಸೂರ್ಯವಂಶದ ಶ್ರೀರಾಮಚಂದ್ರ, ಅದನ್ನು ಪ್ರತಿನಿಧಿಸೋ ರೀತಿಯಲ್ಲಿ ಕೋವಿದಾರ ವೃಕ್ಷ ಸೂರ್ಯವಂಶವನ್ನ ಪ್ರತಿನಿಧಿಸುತ್ತೆ. ಓಂ ಹಿಂದೂ ಧರ್ಮವನ್ನ ಪ್ರತಿಬಿಂಬಿಸುತ್ತೆ. ಇದೆಲ್ಲವೂ ಕೂಡ ಆ ಧ್ವಜ ಹೊಂದಿರುತ್ತೆ. ಇದರ ಜೊತೆ ಜೊತೆಗೆ ಧ್ವಜದ ಪ್ರತಿಷ್ಠಾಪನೆ ಅಂತಂದ್ರೆ ಎರಡನೇ ಪ್ರಾಣ ಪ್ರತಿಷ್ಠೆ ಅಂತಾನೂ ಕೂಡ ಕರೆಯಲ್ಪಡ್ತಾ ಇದೆ. ಕೋವಿದಾರ ಮರ ಅಯೋಧ್ಯೆಯ ರಾಜರ ಧ್ವಜದ ಮೇಲಿತ್ತು, ಇದು ಸೂರ್ಯವಂಶವನ್ನ ಪ್ರತಿನಿಧಿಸುತ್ತೆ ಅನ್ನೋ ಲೆಕ್ಕ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳು ಅಯೋಧ್ಯೆಯ ಪುಣ್ಯಭೂಮಿಯಲ್ಲಿ ಸದ್ಯ ನಡೀತಾ ಇದೆ. ಅಯೋಧ್ಯೆ ನವೆಂಬರ್ 2019ರಲ್ಲಿ ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಿಸೋದಕ್ಕೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿತ್ತು. ಐತಿಹಾಸಿಕ ತೀರ್ಪು ಪ್ರಕಟವಾಗುವ ಮುಖಾಂತರ ನವೆಂಬರ್ ತಿಂಗಳು 2019 ಸುಪ್ರೀಂ ಕೋರ್ಟ್ನ ಪಂಚಪೀಠ ದೇವಸ್ಥಾನ ನಿರ್ಮಿಸೋದಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿತ್ತು. ಅದಾದ ನಂತರ 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯಲ್ಲಿ ಭೂಮಿ ಪೂಜೆಯನ್ನ ಕೂಡ ನೆರವೇರಿಸಿದರು. ಜನವರಿ ತಿಂಗಳಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಕಳೆದ ಜನವರಿಯಲ್ಲಿ ದೇವಸ್ಥಾನ ಲೋಕಾರ್ಪಣೆಯಾಯಿತು, ಬಾಲಕ ಶ್ರೀರಾಮನ ಪ್ರತಿಷ್ಠಾಪನೆಯೂ ಕೂಡ ಆಯಿತು. ಅದಾದ ನಂತರ ಅಯೋಧ್ಯೆಗೆ ಜಗತ್ತಿನ ಮೂಲೆ ಮೂಲೆಯಿಂದಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿದಿನ ಆಗಮಿಸ್ತಾ ಇದ್ದಾರೆ. ಅಯೋಧ್ಯೆಗೆ ಕಳೆದ 5 ಶತಮಾನದಲ್ಲಿ ಅಂಟಿದಂಥ ಕಳಂಕ ಈಗ ನಿವಾರಣೆಯಾಗಿದೆ. ಸದ್ಯ ಅಯೋಧ್ಯೆ ಜಗತ್ತಿನ ಪ್ರಮುಖ ಧಾರ್ಮಿಕ ಕೇಂದ್ರಗಳ ಪೈಕಿ ಒಂದಾಗಿದೆ. ಅಯೋಧ್ಯೆ ಅಂತಂದ್ರೆ ಭಾರತದ ಪರಂಪರೆಯಲ್ಲಿ ಸಪ್ತ ಪುಣ್ಯ ನಗರಗಳ ಪೈಕಿ ಅಯೋಧ್ಯೆಯು ಕೂಡ ಒಂದು. ಅಯೋಧ್ಯೆ, ಮಥುರಾ, ಮಾಯಾ, ಕಾಶಿ, ಕಂಚಿ, ಆವಂತಿಕ ಮತ್ತು ದ್ವಾರಕ ಸಪ್ತ ಪುಣ್ಯ ನಗರಗಳ ಪೈಕಿ ಮೊದಲನೆಯದ್ದು ಅಯೋಧ್ಯೆ.
ಆದರೆ ಅಯೋಧ್ಯೆಗೆ ಕಳಂಕ ಅಂಟಿತ್ತು, ಈಗ ಆ ಕಳಂಕ ದೂರ ಆಗಿದೆ. ಕೊನೆಯದಾಗಿ ಈಗ ಧರ್ಮಧ್ವಜ ಸ್ಥಾಪನೆಯಾಗೋದಕ್ಕಿದೆ. ಆ ಮೂಲಕ ಅಯೋಧ್ಯೆಗೆ ಅಂಟಿದಂಥ ಕಳಂಕ ಸಂಪೂರ್ಣವಾಗಿ ದೂರ ಆಗಿದೆ.
ಇದು Asianet news network ಪ್ರಸ್ತುತಿ.